ಸುದರ್ಶನ ಚಕ್ರ ಮತ್ತು ಪಾಶುಪತಾಸ್ತ್ರದಿಂದ ಕರ್ಣನ ಕವಚಕುಂಡಲ ಮುರಿಯಬಹುದೇ? ಪಾಶುಪತಾಸ್ತ್ರದ ಶಕ್ತಿ. ಶಿವನು ಅರ್ಜುನನಿಗೆ ನೀಡಿದ ಪಾಶುಪತಾಸ್ತ್ರ ಅತೀವ ಶಕ್ತಿಯುತ. ಇದು ಇಡೀ ವಿಶ್ವವನ್ನೇ ನಾಶ ಮಾಡಲು ಸಾಧ್ಯ. ಸುದರ್ಶನ ಚಕ್ರದ ಸಾಮರ್ಥ್ಯ. ಶ್ರೀಕೃಷ್ಣನ ದಿವ್ಯ ಆಯುಧ ಯಾವುದೇ ವಸ್ತುವನ್ನು ಕತ್ತರಿಸುವ ಅಸಾಧ್ಯ ಶಕ್ತಿ ಹೊಂದಿತ್ತು. ಕರ್ಣನ ರಕ್ಷಾಕವಚ. ಸೂರ್ಯದೇವರ ವರದಿಂದ ಕರ್ಣನಿಗೆ ಕವಚಕುಂಡಲ ದೊರಕಿದ್ದು, ಅದು ಅವನಿಗೆ ಅಪರಿಮಿತ ರಕ್ಷಣೆ ನೀಡುತ್ತಿತ್ತು. ಯುದ್ಧದಲ್ಲಿ ಸುದರ್ಶನ ಚಕ್ರ ಬಳಸಲಿಲ್ಲ. ಕೃಷ್ಣನೇ ಸ್ವತಃ ಈ ಕವಚವನ್ನು ಭೇದಿಸಲು ಸಾಧ್ಯವಿಲ್ಲವೆಂದು ಹೇಳಿದರು. ಶಕ್ತಿಯ ಮಹತ್ವ. ಪಾಶುಪತಾಸ್ತ್ರ ಮತ್ತು ಸುದರ್ಶನ ಚಕ್ರ ಎರಡೂ ತಡೆಯಲಾಗದ ಶಸ್ತ್ರಾಸ್ತ್ರಗಳು. ಕರ್ಣನ ಪ್ರಾಮಾಣಿಕತೆ. ಅವನ ಖ್ಯಾತಿಗೆ ಕಳಂಕ ಬಾರದಂತೆ ಕೃಷ್ಣ ಅವನ ಮೇಲೆ ಈ ಆಯುಧಗಳನ್ನು ಬಳಸಲಿಲ್ಲ. ಪಾಶುಪತಾಸ್ತ್ರ ಮತ್ತು ಸುದರ್ಶನ ಚಕ್ರ ಬಳಸಿದ್ದರೆ ಕರ್ಣನ ರಕ್ಷಾಕವಚ ಖಂಡಿತ ನಾಶವಾಗುತ್ತಿತ್ತು. ಬಾರ್ಬರಿಕನ ಮೂರು ಬಾಣಗಳು ಈ ಕವಚ ಕುಂಡಲವನ್ನು ಭೇದಿಸಬಹುದೇ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ.